ಅಲ್ಲ, ಗುಣಕೆ ಅಂತ ಹಾಕಿರ್ತೀನಿ ಬಿಡು.
ನೀನ್ ಮುಂದೆ ಹೋಗಪ್ಪ.
ಅಲ್ಲ, ಆನ್ the way ಎಲ್ಲಿ ಹೋಟೆಲ್ ಸಿಗುತ್ತೆ ಅಲ್ಲಿ ನಿಲ್ಸಿದ್ರೆ ಆಯ್ತು. ಹಾ ಹಾ ಹೋಗುತ್ತೆ ಹೋಗುತ್ತೆ. ನಾನೇ ಹೋಗ್ತೀನಿ ಇರು, ಮ್ಯಾಪ್ ಹಾಕೊಂಡ್ನಲ್ಲ. Twelve kilometres. ಸಿಂಚ್ ಬ್ಲಿಂಕ್ ಆಗ್ತಿದೆ ಇದು, ಮುಂದೆ ಬ್ಲಿಂಕ್ ಆಗ್ತಿದ್ಯಾ? ಮೇಲ್ ಗ್ರೀನು, ಅಲ್ಲಿ ರೆಡ್ಡು, ಇಲ್ಲಿ ಸ್ಕ್ರೀನ್ ಅಲ್ಲಿ ಮೇಲ್ಗಡೆ ಗ್ರೀನು ಆಗ್ತಿದ್ಯಾ? ಎಸ್, ಹಾಯ್, ಹಲೋ, ನಮಸ್ಕಾರ, ಮತ್ತೊಂದು ಹೊಸ ವ್ಲಾಗ್ಗೆ welcome. Day two in Kodaikanal. ನಿನ್ನೆ ಫುಲ್ ಚಿತಲ್ ಪತಾಲ್, ಇವತ್ತು ಏನೇನೋ ಪ್ಲಾನಿಂಗ್ ಇದೆ, ನೋಡೋಣ ಇವತ್ತು ಏನೇನಂತ. ಈಗ ಗುಣಕೇವಿಗೆ ಹೊರಟಿದೀವಿ. ಓಕೆ, ಇವಾಗ ನಾವು ಹೊರಟಿದೀವಿ Guna Caves ಕಡೆ. ರೂಮಿಂದ ಹೊರಟ್ವಿ. ಇದೇ ನಮ್ ರೂಮ್. ನಿಮಗೆ ರೂಮ್ ಟೂರ್ ಆಮೇಲೆ ಕೊಡ್ತೀನಿ. ಹಿಂದೆ ಇವತ್ತು ಪಿಲಿಯನ್ ಇದ್ದಾನೆ, ಸಿಂಚಿ ಕೂರ್ಸ್ಕೊಂಡಿದೀನಿ. ಶಾಶು ಏನೋ ಒಬ್ನೇ ಬರ್ತೀನಿ ಅನ್ನ, ಸುಸ್ತಾಗಿದೆ ಅಂತ. ಅದಕ್ಕೆ ಈಗ ಸಿಂಚಿನ್ ಕೂರ್ಸ್ಕೊಂಡು ಹೊರಟ್ವಿ. ಹನ್ನೆರಡು ಕಿಲೋಮೀಟರ್ ಇದೆ, ಮುಕ್ಕಾಲು ಗಂಟೆ ತೋರಿಸ್ತಿದೆ. ಮಧ್ಯದಲ್ಲಿ ತಿಂಡಿಗೆ ಒಂದು ಸ್ಟಾಪ್ ಕೊಡಬೇಕು. ತಿಂಡಿಗೆ ಸ್ಟಾಪ್ ಕೊಟ್ಟು ಸೀದಾ Guna Caves ಅಷ್ಟೇ. ಓಕೆ, ಇದು ಭಯಂಕರ ರೋಡು. ನಮ್ದು ಹೋಟೆಲ್ ಲೆಕ್ಕದಲ್ಲಿ ರೋಡೇ ಇಲ್ಲ, ಆದ್ರೂ ರೋಡ್ ತರ ಏನೋ ಒಂದಿದೆ ಅಂತ ಹೇಳಿ ರೋಡಲ್ಲಿ ಹೋಗ್ಬೇಕಷ್ಟೆ. ನಿನ್ನೆ ಇದನ್ನ ಹುಡ್ಕ್ಬೇಕಾದ್ರೆ ಯಪ್ಪ ದೊಡ್ಡ ಹರಸಾಹಸ ಮಾಡಿ ಏನೋ ಒಂದು ಮಾಡಿ ಹುಡ್ಕಿದ್ವಿ. ಈಗ ಹೋಗೋದಷ್ಟೇ ಇನ್ನು. ನಿನ್ನೆ ಸ್ಟೋರೇಜ್ ಎಲ್ಲ ಫುಲ್ ಆಯ್ತು, ಆದ್ರೆ ಇನ್ನೊಂದು ಕ್ಯಾಮ್ರಾ ಇತ್ತು, ಅದು ತಲೆಗೆ ಹೋಗಿರ್ಲಿಲ್ಲ ಇನ್ನೊಂದು ಕ್ಯಾಮ್ರಾ ಇರೋದು. Full storage bro. ಇವತ್ತು ಕೋಟ್ ಏನ್ ಹಾಕೊಂಡಿಲ್ಲ, ಬರೀ ರೈಡಿಂಗ್ ಜಾಕೆಟ್ ಇಟ್ಕೊಂಡಿದೀವಿ, ಹೋಗ್ತಾ ಇದೀವಲ್ಲ ಅಷ್ಟೇ. ಮುಂದೆ ನೋಡಿ ಹೆಂಗೆಲ್ಲ ಸಖತ್ತು ಫುಲ್ ಫಾಗ್ ಬರೋದು ಹೋಗೋದು. ಹ್ಮ್ ಇಲ್ಲಿಂದ ನೋಡಕ್ ಚಂದ ಬ್ರೋ ಚಾಮರಾಜ್ ಟೌನು. ಅಲ್ಲಿ ಒಳಗಾದ್ರೆ ಬರೀ ಗಲೀಜು ನನ್ ಮಕ್ಳು. ಥೂ. ಇಲ್ಲಿ ಗಲ್ಲಿ ರೋಡ್ ರೈಟಿಗೆ, ಇಲ್ಲಿ ಇಲ್ಲಿ ಬಾಯ್ಸ್ ಹಲೋ, ಅಲ್ಲಿ ಬರ್ಬೋದು, ಬನ್ನಿ ಬನ್ನಿ, ಅಲ್ಲೇ ಬನ್ನಿ. ಇಲ್ಲಿ ನೋಡಿ, ನಿನ್ನೆ ಗೂಗಲ್ ಮ್ಯಾಪ್ ನಮ್ಮನ್ನ ಕರ್ಕೊಂಡ್ ಬಂದಿದ್ ರೋಡಿದು ರಾತ್ರಿ. ಎಂತ ರೋಡಲ್ಲೆಲ್ಲ ಅಲ್ಲ. ಹಾ ಹಾ ಆಗುತ್ತೆ ಆಗುತ್ತೆ. ಕೂರ್ಸ್ಕೊಂಡು ಹಚ್ಕೊಂಡ್ ಬಂದಿದ್ದಾರೆ, ಏನ್ ಇಳ್ಸಕ್ಕಾಗಲ್ಲ ಅಲ್ಲ ಶಾಮ್ರ? ಹಚ್ಕೊಂಡು ಬಂದಿದ್ದೀರ, ಕೂರ್ಸ್ಕೊಂಡು ಇನ್ ಇಳ್ಸಕ್ಕಾಗಲ್ಲ ಅಂತ. ಶಾಮ್ರ ಆಪಲ್ ನೋಡಿ ರೈಟ್ ಅಲ್ಲಿ ಮೇಲೆ, ಆಪಲ್ ಆಪಲ್ ರೈಟ್ ಅಲ್ಲಿ ಮೇಲೆ. ಹಾ ಆಪಲ್ ಇದೆ. ಹಾ, ಅಂದ್ರೆ ಬೇ ಒರಿಜಿನಲ್ ಅಲ್ಲ ಅನ್ಸುತ್ತೆ. ಹಾ, ಕೋಲ್ಡ್ ಇದೆಯಲ್ಲ, ತಗೊಬಂದ್ ಹಾಕ್ಬಿಟ್ಟಿದ್ದಾರೆ. ಜಮ್ಮು ಕಾಶ್ಮೀರಲ್ಲಿ ಏನಕ್ಕೆ ಬೆಳಿ, ನಾವೇ ಬೆಳೆಯೋಣ ಅಂತ. ನಿನ್ನೆ ರಾತ್ರಿ ಇಲ್ಲೆಲ್ಲ ರೆಕಾರ್ಡ್ ಮಾಡಿಲ್ಲ. ಇಲ್ಲಿ ಫುಲ್ ಇಲ್ಲಿ ಇಲ್ಲೆಲ್ಲ ಇತ್ತು ಅಲ್ಲ ಶಂಬ್ರೆ ಟ್ರಾಫಿಕ್. ಹಾ, ಫುಲ್ ಅಂದ್ರೆ ಫುಲ್ ಕಾರ್ಗಳು, ಬೈಕ್ ಅದಕ್ಕೆ ಆಗಿದ್ದಕ್ಕೆ ನಾವು ಬೇಗ ಬೇಗ ರಪ್ ರಪ್ ಅಂತ ಎಲ್ಲ ಬಂದ್ಬಿಟ್ವಿ. ಫುಲ್ ಟ್ರಾಫಿಕ್ ನೋಡಿ ಈ ತರ. ಅದು ವೀಕೆಂಡ್ ರಜಾ ಎಲ್ಲ ಇದೆಯಾ, ಹಂಗಾಗಿ ಫುಲ್ ಟ್ರಾಫಿಕ್. ನಿನ್ನೆ ಇಲ್ಲಿ ತನಕ ಬಂದು ನಾವು ರೂಮ್ ಹುಡ್ಕೋತಿಗೆ ಏನೇನೋ ಆಗಿ. ಓ ಕುದುರೆ, ಫುಲ್ ಟ್ರಾಫಿಕ್ ಶಂಬ್ರೋ, ಫುಲ್ ಇಲ್ಲಿ ಮೇಲ್ ತನಕನೂ ಟ್ರಾಫಿಕ್. ಹಾ, ಲೆಫ್ಟ್ ಮೇಲೆ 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 ಬನ್ನಿ. ಬಂದ್ರ ಎಲ್ಲ?
ಅವ್ರಿಗೆ ಗೊತ್ತಾಗುತ್ತೆ.
ಶಾಶನು ಬಂದು. ಓ, ಇದೇ ಕೊಡೈಕೆನಾಲ್ ಲೇಕು, ಸಂತೆ ಸಂತೆ ಮಾರುಕಟ್ಟೆ. ಇವನು ಯಾರು ಇವನು? ಇಲ್ಲಿ ಗೂಗಲ್ ಮ್ಯಾಪ್ ಸರಿ ಇಲ್ವಾ, ಇಲ್ಲ ನಮ್ ಫೋನ್ ಸರಿ ಇಲ್ವಾ ಏನಂತ ಗೊತ್ತಾಗ್ತಿಲ್ಲ ಶಮ್ರು. ಹಾ, ಇದುವೇ ನೋಡಿ, ಏನಿದು ಎಂತ ಲೇಕು? ಕೊಡೈಕೆನಾಲ್ ಲೇಕಾ? ಅಷ್ಟೇ, ಕೊಡೈಕೆನಾಲ್ ಲೇಕು. ಫುಲ್ ಟ್ರಾಫಿಕ್. ಶಾಶು ಎಲ್ಲ ಕಳೆದೋಗಿದ್ದಾನೆ. ಶಾಶು ನೋಡ್ಕೊಂಡು ಹೋಗ್ತಿದೀವಿ ಈಗ. ಹೇ ತಲೆ ಬಿಸಿ ಬಿಡಿ ಇದು. ಕಾರಲ್ಲಿ ಬಂದ್ರೆ ಏನ್ ಆಗ್ಬೋದು, ಇವ್ರ ಕೈ ಕಾಲು ಏನಾಗ್ಬೋದು ಹೇಳಿ ಗಾಡಿ ಓಡಿಸೋದು. ಆಟೋಮೆಟಿಕ್ ಆದ್ರೆ ಆರಾಮಾಗಿ ನಿಲ್ಬೋದು ಒಂಚೂರು, ಅದು ಹತ್ತೋದು ಇಲ್ಲ ಸಾಯಕ್ಕೆ. It's one ವೇನಾ ಎಂತ? ಇದ್ರಲ್ಲಿ ಎಲ್ಲಿ ಶಾಮ್ರು ಎರಡು ಗಾಡಿ ಬರೋದಿಲ್ಲಿ? ಹಾ, ಎಂತ ಸಾಯ ಇದು. ಅಲ್ಲ, ಇವ್ರೆಂತ ಚಾಕ್ಲೇಟ್ ತಿನ್ನೋದ ಅಂತ ಬರೀ ಹೋಟೆಲ್ ಇಡೋದ್ ಬಿಟ್ಟು ಬರೀ ಚಾಕ್ಲೇಟ್ ಫ್ಯಾಕ್ಟ್ರಿ ಮಾಡಿ ಇಟ್ಟಿದಾರಲ್ಲ. ಟ್ರಾಫಿಕ್ ಅಂದ್ರೆ ಗುರು ಏನ್ ಟ್ರಾಫಿಕ್, ತಿಂಡಿ ತಿಂದಿಲ್ಲ, ಹನ್ನೆರಡು ಗಂಟೆ ಆಯ್ತು, ಒಂದು ಹೋಟೆಲ್ ಗತಿ ಇಲ್ಲ ಅಲ್ಲ ಇಲ್ಲಿ. ಇಲ್ಲಿ ಶಾಮ್ರು ಜಾಗ ಇದ್ರೆ ಹಾಕಿ ಶಾಮ್ರು ಪಡ್ಲೆ. ಏ ಏ ಸುಭಾಷ್, ಏನ ಸುಭಾಷ್
ನಿನ್ನ ನೀನು ಅನ್ಕೊಂಡು ಅವ್ರಿಗೆ ಹೋಯ್ ಅಂತ.
ಹೊಡಿಲಿಲ್ವಲ್ಲ ಹೇಳು ಶಾಮ್ರು, ಜಾಗ ಇದೆಯಾ? ಹಾಕಿ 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 ಹಾಕಿ, ಡಾಲೋ ಅಂದರ್ ಡಾಲೋ ರೈಟ್. ಇಲ್ಲಿ ಹಾಕ್ಬೋದಿತ್ತಲ್ವಾ? ಇದೆಯಾ ಜಾಗ ಇದೆಯಾ? ಏ ಸುಭಾಷ್ ಸೈಡ್ ಹೋಗ ಶಾಮ್ರು, ಇಲ್ಲೂ ಹೋಗೋಣ, ಇನ್ನೇನ್ ಬಂದಿದೀವಲ್ಲ. ಇದೆಯಾ ಜಾಗ? ಸಿಕ್ತಾ? ಮೇಲ್ ಹಾಕ್ಲಾ?
ಶಮ್ರು ಇಲ್ಲಂತೂ ಜಾಗ ಇತ್ತು, ಚೆನ್ನಾಗಿದೆ, ನಾನು ಹಾಕಿದ್ದೀನಿ ಇಲ್ಲಿ. ಅವರಿಗೆಲ್ಲ ಆಯ್ತಲ್ಲ ಜಾಗ. ಮತ್ತೆ ಇಲ್ಲಿ ಪಿಲ್ಲರ್ ರಾಕಿಗೆ ಬಂದಿದ್ವಿ, ಏನು ಕಾಣ್ತಿಲ್ಲ, ಇದೇ ಕಾಣ್ತಾ ಇರೋದು ಪಿಲ್ಲರ್ ರಾಕಲ್ಲಿ ಫುಲ್ ಮಿಸ್ಟ್. ಈಗ ಗುಣ ಕೇವ್ ಕಡೆ ಹೊರಟಿದೀವಿ. ಹಾ ಏನ್ ಶಾಮ್ರು? ಹಾ, ಪಿಲ್ಲರ್ ರಾಕ್ ಸಖತ್ತಾಗಿತ್ತು, ಫೋಟೋ ಹಾಕಿರ್ತೀನಿ ನಿಮಗೆ. ಫೋಟೋ ವಿಡಿಯೋ ವಿಡಿಯೋಸ್ ಮೊದ್ಲು ತೆಗ್ದಿದ್ರು ಇವರು, ಎಲ್ಲ ಬಂದಿದ್ರು ಬಾಯ್ಸು. ನಾವು ಬರೋದು ಲೇಟ್ ಆಗಿತ್ತು. ಓ ಹಂಗೆ ಇಲ್ಲ, ಕಟ್ ಮಾಡೋಣ ಇದು. ಹಾ ಓಕೆ, ನಾವು ಬಂದ ತಕ್ಷಣ ಮಿಸ್ಟ್ ಆಯ್ತು. ಹ್ಮ್, ಫೋಟೋ ಎಲ್ಲ ಹಾಕಿರ್ತೀನಿ ನೋಡಿ. ಆ, ನೋಡಿ ಇದೇ ಗುಣ ಕೇವ್ಸ್. ಗುಣ ಕೇವ್ ಅಂದ್ರೆ ಇದೆ. ಓಕೆ ಬಸ್, ಗುಣ ಕೇವಿಗೆ ಬಂದಿದ್ದೀವಿ. ಅಲ್ಲಿ ಎಂಟ್ರೆನ್ಸ್ ನೋಡಿದ್ರಲ್ಲ. ಹಾ, ಈಗ ಒಳಗೆ ಹೋಗ್ತೀವಿ. ಫೋನಲ್ಲಿ ಬರಲ್ಲ, ಇದ್ರಲ್ಲೇ ಬರ್ತೀನಿ ವಾಪಸ್. ಇರಿ, ಬಂದೆ. ಸಾ ಗುಣ ಕೇವಿಗೆ ಬಂದಿದ್ದೀವಿ. ನೋಡ್ತೀರಾ ಗುಣ ಕೇವ್ ಹೇಗಿದೆ ಅಂತ? ಈ ಕಾಲಿಡೇಗೆ ಹೌದಾ? ಈಗ ಗುಣ ಕೇವು
ಅದೇ ಅಲ್ಲಿ ಹೋಗಿ ಬಿದ್ದಿದ್ದವರು, ಅದನ್ನ ಹತ್ಕೊಂಡಲ್ಲಿ ಕೇಜು ಕೇಜ್ ಐತೆ ನೋಡಲ್ಲಿ ಮುಂದೆ, ಅದನ್ನ ಹತ್ಕೊಂಡೋಗಿ ಬಿದ್ದಿದ್ದವರು.
ಎಲ್ಲಿ? ಹಾ ಹಾ, ಇಲ್ಲಿ ಏನಾಗಿದೆ?
ಹಾಕಿದ್ರು ಸೈಡಿಂದ ಹತ್ಕೊಂಡು ಹೋಗ್ಬೇಕು ನೋಡಲ್ಲ ಅಲ್ಲಿ.
ಹೆಂಗೆ ವೈಬ್ ಸೆಟ್ ಮಾಡೋದಂದ್ರೆ ಇದು ನೋಡಿ ಹೆಂಗೆ. ಅಲ್ಲ, ವೈಬ್ ಸೆಟ್ ಮಾಡೋದಂದ್ರೆ ಇದು. Hundred percent. ಈಗ ಹೊರಟಿದೀವಿ ಆ ಕೇವಿನ ಮೇನ್ ಪಾಯಿಂಟ್ ಹತ್ರ. ಬನ್ನ ಬಾದಾಗ ಅಲ್ಲಿ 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 ಹೋಗ್ಬೇಕು. ಇಲ್ಲಿ ನೋಡಿ, ಇದೇ ಡೀಪ್ ಆಗಿರೋದು ಅಂತ. ಇದ್ರೊಳಗೆಲ್ಲ ಬಿದ್ರೆ ಹೋಗ್ತಾರಂತೆ. ಹೋಗದೆ ಹೌದು.
ಗೋವಿಂದ.
ಏ ಸುಭಾಷ್,
ಒಬ್ಬ ಇದು ನೋಡಿದ್ರೆ ಭಯ ಆಗುತ್ತೆ.
ಹಾ, ಇಲ್ಲೇ ಬಿದ್ರೆ ಪರವಾಗಿಲ್ಲ, ಅಲ್ಲಿ ಬಿದ್ರೆ ಕಷ್ಟ. ನೋಡಿ ಮತ್ತೆ ಫುಲ್ ಫಾಗ್ ಆಯ್ತು, ಜನ ಸಾಗರ ಫುಲ್ಲು.
ಮಂಜ ಮಂಜ ಸುಭಾಷ
ಸುಭಾಷ ಅಲ್ಲಿ ನೋಡಿ, ಅಂತ ಇಷ್ಟ ನನ್ನ ಮಕ್ಳಿರ್ತಾರೆ, ಆ ಥರ ಎಲ್ಲ ಮಾಡಕ್ ಹೋಗ್ಬೇಡಿ. ಹಾ
ಅವ್ನು ನೆಕ್ಸ್ಟ್ ಮೂವಿ ಅವ್ನು ಬರ್ತದೆ ಅಂತಲ್ಲ ಅಷ್ಟೇ.
ಹೋಗೋಣ ಹೋಗೋಣ, ವಿಡಿಯೋ ಮಾಡೋಣ ನಾವೇ. ಹಾ ಸೈಡ್. ಹಾ ಹ್ಮ್ ಹೌದು,
ಹಾಸನದ ಸಕಲೇಶ್ಪುರದವರು.
ಹಾ, ಪಂಕನಿದ್ದು.
ಇದು ನನ್ನ ಫಸ್ಟ್ ಯೂಟ್ಯೂಬ್ ವಿಡಿಯೋ ಆಗಿರೋದ್ರಿಂದ ಇವನೇ ನಮ್ಮ ಮೇನ್ ಕ್ಯಾರೆಕ್ಟರ್ ಬಂದ್ಬಿಟ್ಟು.
ಫುಲ್ ಫಾಗು, ಏನು ಕಾಣ್ತಿಲ್ಲ.
ಯೂಟ್ಯೂಬ್ ಶಾರ್ಟ್ ವಿಡಿಯೋ ಅನ್ನೋದಕ್ಕಿಂತ ಇವತ್ತು ಲಾಂಗ್ ವಿಡಿಯೋನೇ ಮಾಡೋಣ ಅಂತ ಹೊರಟಿದ್ದೀವಿ. ಇವರೇ ಅದ್ರದ್ದು, ಹಾ ಇವರೇ ಇವರೇ ಮುಖ್ಯ.
ಸಿಂಚಿದ್ರು.
ಮಂಜು, ನೀನು ಈಗ ಒಂದು ಜಸ್ಟ್ ಒಂದು ಇದಕ್ಕಿಂತ ಮೊದಲು ಸುಭಾಷನ್ನ ಕರೆದಿಯಲ್ಲ ಬೇರೆ ರೀತಿಲಿ, ಆ ರೀತಿ ಕರಿ ಒಮ್ಮೆ ಕರೀರಿ ಮಂಜು ಅವರೇ.
ಮುಕ್ತ ಮಂಜನ ಇಂಟರ್ವ್ಯೂ.
ಕುಂಡ್ರೋಟೆ.
ಕ್ಯಾಮ್ರಾ ಮುಂದಿಟ್ರೆ ಮಾತಾಡೋದಿಲ್ಲ, ಕ್ಯಾಮ್ರಾ ಮುಂದಿಟ್ರೆ.
ಓಕೆ, ಇಲ್ಲಿ ಏನಿಲ್ಲ, ಒಂದು ಐದು ನಿಮಿಷನೂ ಇಲ್ಲ, ನಿಂತ್ವಿ ಸುಮ್ಮನೆ ಹಂಗೆ ಮಾತಾಡಿದ್ವಿ, ಹೊರಟ್ವಿ. ಈಗ ಫೋಟೋ ತೆಕ್ಕೋಬೇಕು. ಈಗ ಬೇರ್ಗಳ ಹತ್ರ ನೀವು ಕುತ್ಕೊಂಡು ಫೋಟೋ ತೆಕ್ಕೋಬೇಕು. ನೋಡಿ ಇದೆಲ್ಲ ಕೇಜ್ ಮಾಡಿ ಹಾಕಿದ್ದಾರೆ. ಹೋಗೋಣ ಅಷ್ಟೇ.
கூட்டத்தை பார்த்தது அழகாப்பா.
ಮೊಬೈಲ್ ಬೀಳ್ಬೇಕಲ್ಲ,
ಹಾ, ಸಖತ್ತಾಗಿರುತ್ತೆ ಮೊಬೈಲ್ ಬಿದ್ರೆ ಅಂತ.
ಅಲ್ಲಿ ಆ ಸೈಡ್ ಎಲ್ಲ ಹೋಗಿದ್ದು I think.
ನೋಡೋಣ, ನಾವು ಮಾಡೋಣ ಕೆಳಗೋಗಿ.
ನಾವೆಲ್ಲ ಬೇರೆ ಹತ್ರ ಫೋಟೋ ತೆಗೆಯೋ.
ಹಾ, ಅಲ್ಲಿ ಬೇರೆ ಹತ್ರ ಹೋಗೋಣ.
ಬನ್ನಿ ಹೋಗುವ, ಅಲ್ಲಿ ಹೋಗುವ.
ಬನ್ನಿ ಬಾಯ್ಸ್, ಹೋಗೋಣ. ಎಸ್, ಈಗ ಹೊರಟ್ವಿ ನೋಡಿ, ಫುಲ್ಲು ವೈಬ್ ಇಲ್ಲಿ. ಎಗರ ಪಗರ ಬೆಲ್ಲೆ ಅಂತ.
ಬಾಯ್ಸ್ ಬಾಯ್ಸ್
ಶಮ್ರು ಕರೆಕ್ಟ್ ಇಲ್ಲ ಹೋಗಿರ್ಬೋದಾ ಅಂತ ಇಲ್ಲ,
ಹಾ, ಇಲ್ಲಿಂದ ಇಲ್ಲಿಂದ ಹಾರಿ ಹೋಗಿದೆ ಅದೇ ಸಂಧಿ. ಮತ್ತೆ ಎಲ್ಲೂ ಇದಿಲ್ಲ ನೋಡಿ.
ಎಲ್ಲೂ ಇಲ್ಲ. ಹಾಂ, ಹಂಗೆ ಹೋಗೋ ಅಂಥ ಜಾಗ ಎಲ್ಲೂ ಇಲ್ಲ, ಫುಲ್ ಎಲ್ಲ ಬೆಟ್ಟ.
ನಾವಿಲ್ಲೇ ಇಟ್ಕೊಂಡು ಎಲ್ಲೆಲ್ಲ ಹುಡುಕ. ಹ್ಮ್ ಇಲ್ಲ, ನಾವು ಹಂಗಿಂದ ಬಂದ ತಕ್ಷಣ ಅನ್ಸುತ್ತೆ ಅದು. ಯಾಕಂದ್ರೆ ಅವ್ನು ಹಿಂಗಿಂದ ಬಂದ್ಕೊಂಡು ಇಲ್ಲಿ ಕೂತ್ಕೊಂಡಿರ್ತಾನೆ ನೋಡು, ಇಲ್ಲಿ ಕೂತ್ಕೊಂಡಿರ್ತಾನೆ.
ಕರೆಕ್ಟ್ ಇದೇ ಮರ ಕಾಣುತ್ತೆ. ಶಮ್ರು ಅವ್ರು ಹತ್ತಿದಾರಲ್ಲ, ಅಲ್ಲಿಗೆ ಹೋಗಿ ನಿಲ್ಸು.
ಹ್ಮ್
ಕೆಳಗೆ ಯಾರ ಹತ್ರ ನಾವು ನಿಲ್ಸೋಣ, ಫೋಟೋ ಕೊಡ ಫೋಟೋ ಕೊಡೋಣ.
ಹಾ, ನಿಲ್ಸೋಣ. ಇಲ್ಲಿ ನಿಕ್ಸನ್ ಮತ್ತೆ ಇವರೆಲ್ಲ ಹೋದ್ರು.
ಶಾಶು
ಸುಭಾಷ್.
ಓಕೆ, ಅಲ್ಲಿ ಹೋಗಿ ಫೋಟೋ ತಕ್ಕೋಬೇಕೀಗ ನಾವು ಬೇರೆ ಹತ್ರ. ಹಾಂ, ಎಲ್ಲ ಹೋಗ್ತಾ ಇದೀವಿ ಈಗ ಫೋಟೋ ತಕ್ಕೊಳಕ್ ಮೇಲೆ ಹೋಗ್ತಾ ಇದೀವಿ. ಫೋಟೋ ಕೊಡೋಣ, ಫಸ್ಟ್ ಜಾಗ ಸೆಟ್ ಮಾಡ್ಕೊಳ್ಳಿ, ಎಲ್ಲರೂ ಬರ್ಬೇಕಲ್ಲ. ಈಗ ಗುಣಕ್ಕೆ ಮುಗಿಸ್ಬಿಟ್ಟು ನೋಡ್ಕೊಂಬಿಡಿ. ಲಾಸ್ಟ್ ಒಂದ್ಸತಿ ಮೊದಲು ಬಂದಾಗ ತೋರಿಸಿದ್ದೀನಿ. ಯಪ್ಪ, ಇಲ್ಲ ನೆಟ್ವರ್ಕ್ ಇಲ್ಲ. ಎಷ್ಟು ಜನ ಇದ್ದಾರೆ ಅಂದರೆ ಹೆವಿ ಜನ. ಓಕೆ, ಹೊರಟ್ವಿ. ಜನ ಎಷ್ಟಿದ್ದಾರೆ ಅಂತ ಹೇಳೋಕ್ಕಾಗಲ್ಲ, ಅಷ್ಟು ಜನ ಇದ್ದಾರೆ. ಸಖತ್ತು ಜನಗಳಿದ್ದಾರೆ. ಫುಲ್ ಇಲ್ಲ ಎಲ್ಲ ಕೇವೆ ಅಂತೆ, ಎಲ್ಲ ಬೀಳ್ತಾರಂತೆ, ಬೀಳ್ತಾ ಇರ್ತಾರಂತೆ ಯಾವಾಗಲೂ. ಅಂದರೆ ಯಾವಾಗ ಬೀಳ್ತಾ ಇದ್ರಂತೆ, ಯಾರು ಬಿದ್ದಿಲ್ಲ ಅಷ್ಟೇ. ಹದಿನಾರು ಜನ ಬಿದ್ದಿದ್ದಾರಾ? ಹಾಂ, ಯಾರ್ದು ಬಾಡಿ ಎಲ್ಲ ಸಿಕ್ಕಿಲ್ಲ ಅಂತೆ. ಸುಭಾಷ್ ಸುಭಾಷ್ ಮಾತ್ರ ಸಕ್ಸಸ್ಫುಲ್ಲಿ ಕಂಪ್ಲೀಟೆಡ್, ಮತ್ತೆ ಯಾರೂ ಆಗಿಲ್ಲ. ಹಿಂದೆ ಯಾರು ಮಕ್ಕಳು ಕೂಗಾಡ್ತಾರೆ, ಅಡ್ಜಸ್ಟ್ ಮಾಡ್ಕೊಳ್ಳಿ ಅಷ್ಟೇ. ಇನ್ನು ಮುಂದೆ ಸಿಗುವ ಮತ್ತೆ ಗೇಟ್ ಹತ್ರ ಹೋಗಿ. ಫುಲ್ಲು ಮರ ಕಾಡು ಅಷ್ಟೇ, ಫುಲ್ಲು ಜನ, ಫುಲ್ ಜನ, ಎಲ್ಲ ಕಡೆ ಜನ. This is ನಿಜವಾದ Kodaikanal. ಅದು ಇವತ್ತು ವೀಕೆಂಡು ಸಖತ್ತಾಗಿ ಬಂದಿದೆ. ಹಾಂ, ಆದರೆ ಒಂದೊಂದು ದಿನ ಒಂದೊಂದು ಪ್ಲೇಸಿಗೆ ಹೋಗ್ಬೇಕನ್ಸುತ್ತೆ. ಎಷ್ಟು ಜನ ಅಂದರೆ ಜನ ಫುಲ್ ಫುಲ್ ಎಲ್ಲ. ಇವರು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಅನ್ಸುತ್ತೆ ಇಷ್ಟು ಜನ ಬರ್ತಾರೆ ಅಂತ, ಅಷ್ಟು ಜನ ಇರ್ತಾರೆ ಇಲ್ಲಿ. ಕ್ಲಚ್ ಕ್ಲಚ್ಚಿನ ಸ್ಮೆಲ್ ಅಂದರೆ ಸಾವು ಮಾರಿಯ ಸ್ಮೆಲ್ಲು. ಏನಾದ್ರು ತಿನ್ನೋಣ ಅಂದರೆ ಈ ಸ್ಮೆಲ್ಲಿಗೆ ಬೇಡ ಅನ್ಸುತ್ತೆ ಸಾವು. ಅಲ್ಲಿ ಹೋಗಿದ್ದಿದ್ದು ಅದೇ, ಇಲ್ಲಿ ಹೋಗಿ ಇಲ್ಲಿಂದ ಬಂದ್ವಿ. ಗಾಡಿ ಇಲ್ಲಿ ಹಾಕಿದ್ದೀವಿ.
ಎಲ್ಲಾಯ್ತು ಗಾಡಿಗಳು, ಗಾಡಿಗಳೆಲ್ಲ ಹಾಕಿದ್ದೀವಿ ಅಲ್ಲಿ ಅಷ್ಟೇ. ಇವಾಗ ಹೊರಡ್ತೀವಿ ಈಗ ಮತ್ತೆ ಇನ್ನೇನು ಹೆಲ್ಮೆಟ್ ಕ್ಯಾಮರಾ ಅಲ್ಲೇ ಸಿಗ್ತೀನಿ. ಫುಲ್ ಚಿದಾಲ್ ಪತಾಲ ಇದು. ಹೆಲ್ಮೆಟ್ ಕ್ಯಾಮ್ರಾ ಅಲ್ಲೇ ಸಿಗ್ತೀವಿ. ಓಕೆ, ಬಾಯ್ ಬಾಯ್. ಎಲ್ಲ ಬಂದ್ರಾ? ಹ್ಞೂ.